ಕುರುಬ ಸಂಘದ ವತಿಯಿಂದ ಜರುಗ್ತಾ ಇದೆ. ಬಹುಶಃ ತಮ್ಮೆಲ್ಲರಿಗೂ ತಲೆಯಲ್ಲಿ ಯಾರಪ್ಪ ಕೊಮರಂ ಭೀಮು ಅಂತ ಸಹಜವಾಗಿ ನಿಮ್ಮ ತಲೆಯಲ್ಲಿ ಬಂದಿರ್ಬೋದು. ಇದೇ ರೀತಿಯಾಗಿ ನಮ್ಮ ಗೊಂಡ ಕುರುಬ ಸಮುದಾಯದ ಜನರಲ್ಲಿ ಕೂಡ ಬಂತು ಸಹಜವಾಗಿ, ಕೊಮರಂ ಭೀಮ್ ಯಾರು, ಯಾವ ರೀತಿಯಾಗಿ ನಿಮ್ಮ ನಮ್ಮ ಕರ್ನಾಟಕದಲ್ಲಿ ಒಬ್ಬ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹೋರಾಟಗಾರಿದ್ದಾರೆ, ಆ ರೀತಿಯಾಗಿ ಆಂಧ್ರ ಪ್ರದೇಶದಲ್ಲಿ ಇವತ್ತಿನ ಏನು ತೆಲಂಗಾಣ ಪ್ರತ್ಯೇಕ ರಾಜ್ಯ ಐತಲ್ಲ, ಅಲ್ಲಿ ಸಂಬಂಧಪಟ್ಟಂಥ ವ್ಯಕ್ತಿಯು ಆದಿವಾಸಿ ಬುಡಕಟ್ಟು ಜನಾಂಗದ ಅಂದರೆ ಗೊಂಡ ಸಮುದಾಯದ ಹಕ್ಕುಗಳಿಗಾಗಿ ಹೋರಾಟ ಮಾಡಿದಂಥ ಒಬ್ಬ ಸ್ವತಂತ್ರ ಹೋರಾಟಗಾರ. ಈಗ ನಮ್ಮ ಕೊಮರಂ ಭೀಮ್ ಗೊಂಡ ಕುರುಬ ಸಂಘದ ವತಿಯಿಂದ ನಾವು ನಮ್ಮ ಸಂವಿಧಾನವಾದ ಹಕ್ಕನ್ನು ಎಸ್ ಟಿ ಬಗ್ಗೆ ನಾವು ಕೇಳ್ತಾ ಇದ್ದೀವಿ. ಅಂದರೆ ಸ್ವತಂತ್ರ ಸಿಗೋಕ್ಕಿಂತ ಮುಂಚೆ ನಾವು ಕಲಬುರಗಿ, ಯಾದಗಿರಿ ಮತ್ತು ಬೀದರ್ ಜನರು ನಾವು ಕೂಡ ಹೈದರಾಬಾದ್ ಕರ್ನಾಟಕ ರಾಜ್ಯದಲ್ಲಿ ಇದ್ದೆವು. ಆವಾಗ ಇಲ್ಲಿಯೇ ನಮ್ಮ ಎಮ್ ಎಲ್ ಎ ಆಗಲಿ, ಎಂ ಪಿ ಆಗಲಿ, ಇವತ್ತು ಏನು ನಮ್ಮ ರಿಪ್ರೆಸೆಂಟೇಟಿವ್ ಇದ್ದರು ಅಲ್ಲಿ ಹೆಂಗೆ ಥರ ಬೆಂಗಳೂರಿನಲ್ಲಿ ಮತ್ತು ವಿಧಾನಸಭೆಯಲ್ಲಿ ಹೋಗ್ತಾರೆ, ಮತ್ತು ಹೈದರಾಬಾದ್ ರಾಜ್ಯದಲ್ಲಿ ಹೋಗ್ತಿದ್ರು. ಹೈದರಾಬಾದ್ ಅಂದರೆ ಆ ನಂಟಿದೆ. ಇವರು ಹತ್ತೊಂಬತ್ತು ನಲವತ್ತರಲ್ಲಿ ಸಾವನ್ನಪ್ಪುತ್ತಾರೆ ಕೊಮರಂ ಭೀಮ್. ಇವರು ಕಲಬುರಗಿ, ಯಾದಗಿರಿ ಎಲ್ಲ ಬಂದು ಹೋದಂಥ ವ್ಯಕ್ತಿ ಅದಾರೆ. ಅದಕ್ಕಾಗಿ ಈ ಕಲಬುರಗಿಯಲ್ಲಿ ಏನು ಕಲಬುರಗಿ, ಬೀದರ್, ಯಾದಗಿರಿಯಲ್ಲಿರ್ತಕ್ಕಂಥ ಜನರು ಕುರುಬರೇ ಗೊಂಡರು, ಗೊಂಡರೇ ಕುರುಬರು. ಈ ಜಾಗೃತಿ ಮಾಡುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಒಂದು ಸಂಘ ಯಾವ ರೀತಿಯಾಗಿ ಕೆಲಸ ಮಾಡ್ತದಪ್ಪ ಅಂದರೆ, ಆರ್ ಎಸ್ ಎಸ್ ಯಾವ ರೀತಿಯಾಗಿ ಕೆಲಸ ಮಾಡ್ತು ಆ ಮಾದರಿಯಲ್ಲಿ ಈ ಗೊಂಡ ಕುರುಬ ಸಮುದಾಯಕ್ಕೋಸ್ಕರ ಕೆಲಸ ಮಾಡುವಂಥ ಸಂಘಟನೆ ಕೊಮರಂ ಭೀಮ್ ಗೊಂಡ ಕುರುಬ ಸಂಘ. ಅಂದರೆ ಇವತ್ತು ದುರಂತ ಏನಪ್ಪ ಅಂತಂದರೆ, ನಮ್ಮ ಸಮಾಜ ಎಂದೋ ಎಷ್ಟೆಲ್ಲ ಆಗಬೇಕಾಗಿತ್ತು. ನಾವು ಸರ್ಕಾರಿ ಗೆಜೆಟ್ನಲ್ಲಿ ನಮ್ಮದೇ ಬೀದರ್, ಯಾದಗಿರಿ, ಕಲಬುರಗಿ ಈ ಜಿಲ್ಲೆಯಲ್ಲಿ ಕಾಡು ಕುರುಬ, ಗೊಂಡ, ರಾಜಗೊಂಡ ಇವೆಲ್ಲವೂ ಕೂಡ ಕುರುಬರೇ ಅಂತಕ್ಕಂಥದ್ದು ಸರ್ಕಾರಿ ಗೆಜೆಟ್ನಲ್ಲಿ ಇದೆ. ಇದರ ಕುರಿತಂತೆ ನಮ್ಮ ಹಿರಿಯರು ಬಹಳಷ್ಟು ಹೋರಾಟಗಳನ್ನು ಮಾಡ್ತಾ ಬಂದಿದ್ದಾರೆ. ಈಗ ನಮ್ಮ ಹೋರಾಟ ಇಡೀ ಅಖಂಡ ಕರ್ನಾಟಕ ಅಲ್ಲ, ಈಗಾಗಲೇ ನಮ್ಮ ಏನು ಬೀಗರು, ನೆಂಟರು, ನಮ್ಮ ಸಂಬಂಧಿಕರು ಬೀದರ್ನಲ್ಲಿ ಎಸ್ ಟಿಯಲ್ಲಿದ್ದಾರೆ. ಇಲ್ಲಿ ನಾವು ಕಲಬುರಗಿ, ಯಾದಗಿರಿಯಲ್ಲಿ ನಾವೇನಾಗಿದ್ದೀವಿ, ಹಿಂದುಳಿದವರ ಸೆಕೆಂಡ್ ಆಗಿದ್ದೀವಿ. ನಾವು ಬೇರೆನಾ? ನಾವು ಹೇಗೆ ಬೇರೆ ಆಗ್ಲಿಕ್ಕೆ ಸಾಧ್ಯ ಅದ? ಅದಕ್ಕಾಗಿ ನಮ್ಮ ಸಂವಿಧಾನದ ಹಕ್ಕನ್ನು ನಾವು ಕೊಮರಂ ಭೀಮ್ ಗೊಂಡ ಕುರುಬ ಸಂಘದ ಮೂಲಕ ಕೇಳ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ನಮ್ಮ ಸಮಾಜದ ಹಿರಿಯರಿಗೆ, ನಮ್ಮ ವಿಶೇಷವಾಗಿ ನಮ್ಮ ಸಮಾಜದ ಯುವಕರಿಗೆ ಒಂದು ಗೊಂಡ ಕುರುಬ ಸಮಾಜದ ಬಗ್ಗೆ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ, ಆ ಚಿಂತನ ಮಂಥನ ಕಾರ್ಯಕ್ರಮ ಇದೆ. ನಮ್ಮ ಸಮಾಜ ಯಾವ ನಿಟ್ಟಿನಲ್ಲಿ ಇತ್ತು, ಅಂದು ಇಂದು ಮುಂದೆ ಯಾವ ರೀತಿಯಾಗಿ ಇರಬೇಕು ಈ ಗೊಂಡ ಕುರುಬ ಸಮಾಜದ ಅಂತಕ್ಕಂಥ ವಿಷಯವನ್ನು ಆ ಒಂದು ನಮ್ಮ ಕಾರ್ಯಕ್ರಮದಲ್ಲಿ ಮಂಡನೆ ಆಗುತ್ತೆ, ಚಿಂತನ ಮಂಥನ ಆಗುತ್ತೆ. ವಿಶೇಷವಾಗಿ ಕಾರ್ಯಕ್ರಮಕ್ಕೆ ನಮ್ಮ ಕಾಗಿನೆಲೆಯ ಕನಕ ಗುರುಪೀಠದ ಪಿಂಚಣಿ ಬಿರಿಸಿದ ಪರಮ ಪೂಜ್ಯರಾಗಿರ್ತಕ್ಕಂಥ ಸಿದ್ಧಾನಂದ ಮಹಾಸ್ವಾಮಿಗಳು ಆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸ್ಕೊಳ್ತಾರೆ. ಈ ಒಂದು ಕಾರ್ಯಕ್ರಮ ಪಕ್ಷಾತೀತವಾಗಿರ್ತಕ್ಕಂಥ ಕಾರ್ಯಕ್ರಮ ಆಗಿರುತ್ತೆ. ಇನ್ನೋರ್ವ ಒಂದು ಸಾನ್ನಿಧ್ಯವನ್ನು ಅಣದೂರು ಬುದ್ಧ ವಿಹಾರದ ಪೂಜ್ಯರಾಗಿರ್ತಕ್ಕಂಥ ವರಜ್ಯೋತಿ ಭಂತೇಜಿಯವರು ಆ ಸಾನ್ನಿಧ್ಯವನ್ನು ವಹಿಸ್ಕೊಳ್ತಾರೆ. ಇನ್ನು ಉದ್ಘಾಟಕರಾಗಿ ನಮ್ಮ ಕರ್ನಾಟಕ ಕುರಿ ಮತ್ತು ಉಣ್ಣೆ ಉತ್ಪಾದಕರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ದೇವೇಂದ್ರಪ್ಪ ಮರ್ತೂರವರು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು Basavaraj Madriki ಅವರು, ಜಿಲ್ಲಾಧ್ಯಕ್ಷರು ಕೊಮರಂ ಭೀಮ್ ಗೊಂಡ ಕುರುಬ ಸಂಘ ಇವರು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸ್ತಾರೆ. ಇನ್ನೋರ್ವ ಈ ಭಾವಚಿತ್ರಕ್ಕೆ ಪೂಜೆಯನ್ನು ನಮ್ಮ ದಿಲೀಪ್ ಆರ್ ಪಾಟೀಲ್ ಅವರು, ಜಿಲ್ಲಾ ಪಂಚಾಯತ್ ಸದಸ್ಯರು ಪ್ರಸ್ತಾಪ ಇರ್ತಾರೆ. ವಿಶೇಷವಾಗಿ ಡಾಕ್ಟರ್ ಪದ್ಮಾ ರಾಸನಿಗೆಯವರು ಈ ಕೊಮರಂ ಭೀಮ್ ಕುರುಬಗೊಂಡ ಸಂಘದ ಕುರಿತಂತೆ ಮತ್ತು ವಿಶೇಷವಾಗಿ ಗೊಂಡ ಕುರುಬ ಸಮಾಜ ಜಾಗೃತಿ ಕುರಿತಂತೆ ಚಿಂತನ ಮಂಥನದ ಒಂದು ವಿಷಯವನ್ನು, ಉಪನ್ಯಾಸವನ್ನು ಡಾಕ್ಟರ್ ಪದ್ಮರಾಜ್ ರಾಸನಿಗೆಯವರು, ಪ್ರಾಧ್ಯಾಪಕರು, ಸರ್ಕಾರಿ ಮಹಿಳಾ ಮಹಾವಿದ್ಯಾಲಯ ಕಲಬುರಗಿಯವರು ಉಪನ್ಯಾಸನ ನೀಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ನಮ್ಮ.